ನಮಸ್ಕಾರ ಕರ್ನಾಟಕ. ನಮಗೆ ಏನಾದರೂ ಬೇಕು ಅಂತಂದರೆ ಸರ್ಕಾರ ಅಥವಾ ನಮಗೇನಾದರೂ ಪರ್ಸನಲ್ ಅನ್ಯಾಯ ಆಯಿತು ಅಂತಂದರೆ, ಒಂದು ಕ್ರೈಮ್ ಆಯಿತು ಅಂತಂದರೆ, ನಾವು ಸಾರ್ವಜನಿಕರಾಗಿ ನಾವು ಹೇಳೋದೇನು ಅಂತಂದರೆ, "I will see in the court of law" ಅಂತೀವಿ. ನ್ಯಾಯಾಲಯಕ್ಕೆ ಅಷ್ಟು ಪವರ್ ಇದೆ, ನ್ಯಾಯಾಧೀಶರಿಗೂ ಅಷ್ಟೇ ಅಷ್ಟೇ ಪವರ್ ಇದೆ. ನಾನು ಯಾಕೆ ಈ ವಿಚಾರ ಹೇಳ್ತಾ ಇದ್ದೀನಿ ಅಂತಂದರೆ, ಬೇಸಿಕಲಿ ಯಾರಿಗೆ ಅನ್ಯಾಯ ಆಗಿರಲಿ, ಸರ್ಕಾರನೇ ಅನ್ಯಾಯ ಮಾಡಲಿ, ಬೇರೆಯವರೇ ಅನ್ಯಾಯ ಮಾಡಲಿ, ನಾವುಗಳು ಸಾಮಾನ್ಯವಾಗಿ "I'll see in the court of law" ಅಂತ, ಏಯ್ ನಿನಗೆ ಕೋರ್ಟ್ಗೆ ಎಳಿತೀನಿ ಅಂತಾರೆ. ವಿಶ್ವಾಸನೇ ಇಲ್ಲದ ಸಮಯದಲ್ಲಿ ವಿಶ್ವಾಸವನ್ನು ತುಂಬೋದು ನ್ಯಾಯ ಕೊಡೋ ವಿಚಾರದಲ್ಲಿ ಒಂದು ಮಟ್ಟಿಗೆ ನಮ್ಮ ಭಾರತದ, I think, ನ್ಯಾಯಾಂಗ ವ್ಯವಸ್ಥೆ ಅದು ಏನಕ್ಕೆ ಮಡಗಿದ್ದೀವಿ ಅಂತಂದರೆ, I think it's a system. ನಾವೆಲ್ಲರೂ ಭಾರತದ ಸಂವಿಧಾನವನ್ನ ಬರೆದಾಗ ಈ ನ್ಯಾಯಾಂಗ ವ್ಯವಸ್ಥೆಯನ್ನ ಒಂದು ಅವಿಭಾಜ್ಯ ಅಂಗವಾಗಿ, ಮೂರು ಅಂಗಗಳಲ್ಲಿ ಇದು ಕೂಡ ಒಂದು ಅಂಗ ಆಗಿದೆ. ನಿನ್ನೆ ನಡೆದ ಘಟನೆ ನಿಮ್ಮೆಲ್ಲರಿಗೂ ಗೊತ್ತಿದೆ. ಓಕೆ, ಅದು ಯಾವತ್ತೂ ಅಷ್ಟೇ ಆಗಬಾರ್ದು. ಬಟ್ ರಿಪೀಟೆಡ್ ಆಗಿ ಈ ಘಟನೆಗಳು I think ಭಾರತದಲ್ಲಿ ಆಗಿಂದ ಆಗಿಂದ ಆಗ್ತಾ ಇದೆ. ಓಕೆ, ಯಾಕಾಗ್ತಾ ಇದೆ? ಖಂಡಿತ ಆಗಬಾರ್ದಾಗಿತ್ತು. ನೆನ್ನೆ ಯಾವುದೋ ಅದೇ ಯಾವುದೋ ಒಬ್ಬ 71 ವರ್ಷದ, I think, Supreme Court advocate ಅವರು, I think ನೆನ್ನೆ ಅವರು CJ, present ಮುಖ್ಯ ನ್ಯಾಯಾಧೀಶ ವಿರುದ್ಧ ನಡ್ಕೊಂಡಂಥ ರೀತಿ ನಮ್ಮೆಲ್ಲರಿಗೂ ನೋವುಂಟು ಮಾಡಿದೆ. ಏನೇ ಇರ್ಬೋದು, ನ್ಯಾಯಾಲಯಗಳಲ್ಲಿ ಕೆಲವೊಂದು ಟೈಮು ಒಬ್ಬರಿಗೆ ನ್ಯಾಯ ಸಿಗುತ್ತೆ, ಇಬ್ಬರಿಗೂ ನ್ಯಾಯ ಕೊಡಲಿಕ್ಕೆ ಆಗೋದೇ ಇಲ್ಲ. ಸಿ, ಒಬ್ಬ ನ್ಯಾಯಾಧೀಶರು ಇಬ್ಬರಿಗೂ ಹೇಗೆ ನ್ಯಾಯ ಕೊಡೋಕ್ಕಾಗತ್ತೆ? ಈ ಎರಡು ಪಾರ್ಟಿಗಳ ಅಪಿಯರ್ ಆದರೆ ಯಾರಿಗಾನ ಒಬ್ಬರಿಗೆ ನ್ಯಾಯ ಕೊಡೋಕ್ಕಾಗೋದು. ನ್ಯಾಯ ಒಬ್ರಿಗೆ ಸಿಗುತ್ತೆ, ಇನ್ನೊಬ್ಬರಿಗೆ ಅಲ್ಲಿ ಅವ್ರಿಗೆ ಅದು ಸಿಗದೇ ಇದ್ದಾಗ ನಮ್ಮ ರಿಯಾಕ್ಷನ್ಸು ನ್ಯಾಯಾಧೀಶರ ವಿರುದ್ಧ ಎಷ್ಟು ಸರಿ ಅನ್ನೋದೇ ಒಂದು ದೊಡ್ಡ ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ನಿನ್ನೆ ನಡೆದಂಥ ಘಟನೆ ನಮ್ಮೆಲ್ಲರಿಗೂ ತುಂಬ ನೋವನ್ನು ಉಂಟು. ಬೀಯಿಂಗ್ ಎನ್ ಅಡ್ವೊಕೇಟ್ ನನಗೆ ತುಂಬ ನೋವಾಗಿದೆ. It should not have happened, but ಪ್ರತಿ ಬಾರಿ ಭಾರತದಲ್ಲಿ ಈ ಶೂ ಎಸೆಯುವ ಘಟನೆಗಳು ಭಾರತದಲ್ಲಿ ನಡೆದಿದೆ. I think 2009ರಲ್ಲಿ I think supreme ಕೋರ್ಟಿನ ಜಸ್ಟಿಸ್ ಅರ್ಜಿತ್ ಪಸಾಯತ್ ಮತ್ತು ಎ ಕೆ ಗಂಗೂಲಿ 2009ರಲ್ಲಿ ಪಾರ್ವತಿ ಅನ್ನೋ ಮಹಿಳೆ, I think, ಏನೋ ಶೂವನ್ನು ಎಸೆದಿದ್ದಾಳೆ ಅಂತ ಇಲ್ಲಿ ಮಾಹಿತಿ ಇದೆ. ಈ ಶೂ ಎಸೆಯುವ ಘಟನೆ ಒಂದು ರೀತಿ I think ಹುಚ್ಚುತನದ ಅಂದ್ರೆ ಪರಮಾವಧಿ ಅಂತ ಹೇಳ್ಬೋದು. ಈಗ ನಮಗೆ ನೋಡಿ, ಕೆಳಗಡೆ ಕೋರ್ಟಲ್ಲಿ ನ್ಯಾಯ ಸಿಕ್ಕಿಲ್ಲ ಅಂತಂದ್ರೆ ಮೇಲೆ ಕೋರ್ಟ್ ಇದೆ, ಮೇಲೆ ಹೈಕೋರ್ಟ್ ಇದೆ, ಹೈಕೋರ್ಟಲ್ಲಿ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಸುಪ್ರೀಂ ಕೋರ್ಟ್ ಇದೆ, ಜನತಾ ನ್ಯಾಯಾಲಯ ಇದೆ. ನಾವುಗಳು ಈಗ ನೋಡಿ, ನಾವು ಏನೇ ಪ್ರತಿರೋಧಿಸಬಹುದು, ಒಬ್ಬ ಚೀಫ್ ಮಿನಿಸ್ಟರ್ ಮಾಡೋ ಕೆಲಸನ ಪ್ರತಿರೋಧಿಸ್ಬೋದು, ಪ್ರೈಮ್ ಮಿನಿಸ್ಟರ್ ವಿರುದ್ಧ ಪ್ರತಿರೋಧಿಸ್ಬೋದು, ನಮ್ಮ ಅಧಿಕಾರಿಗಳ ವಿರುದ್ಧ ಪ್ರತಿರೋಧಿಸ್ಬೋದು. But at the same time ಅವ್ರುಗಳಿಗೆ ಕೊಡುವಂತ ಆ ರೆಸ್ಪೆಕ್ಟ್ ಇದೆಯಲ್ಲ, ಯಾವುದೇ ಕಾರಣಕ್ಕೂ ಅದು ಚ್ಯುತಿಗೆ ಭಾಗವಾಗಬಾರ್ದು. ತುಂಬಾ ನೋವಿನ ಸಂಗತಿ. ಪಾಪ ನಮ್ಮ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರು ತಮ್ಮ ರಿಯಾಕ್ಷನ್ಸ್ ಅಲ್ಲಿ, ಇದಕ್ಕೆಲ್ಲ ನಾನು ರಿಯಾಕ್ಷನ್ ಕೊಡುವಂತ ವ್ಯಕ್ತಿ ಅಲ್ಲ. ಇರ್ಲಿ, ಯಾಕಂದ್ರೆ ಮಾನ ಅವಮಾನಗಳಿಂದ ಬೆಳೆದಂತ ವ್ಯಕ್ತಿಗಳಿಗೆ, ಆ ಅವಮಾನಗಳನ್ನೇ ಸಹಿಸಿಕೊಂಡು ಬೆಳೆದಂತ ವ್ಯಕ್ತಿಗಳಿಗೆ ಆ ನೋವಿನ ಸಂಗತಿ ಏನು ಅಂತ ಗೊತ್ತಿರ್ತದೆ. ನಾನಿಲ್ಲಿ ಯಾರ ಪರನೂ ಅಲ್ಲ, ಯಾರ ವಿರೋಧನೂ ಅಲ್ಲ. ಬಟ್ ಒಂದಂತೂ ನಿಜ. ಸಿ, ಈಗ ನೋಡಿ, ಧರ್ಮಸ್ಥಳದ ವಿಚಾರದಲ್ಲಿ ನ್ಯಾಯ ಎಲ್ಲಿದೆ ಅಂತ ಕೇಳೋದಾದ್ರೆ, see, we are all fighting for the cause. ಹಾಗಂತ ನಾವು ಆ ರೀತಿ ಏನೋ I think ಘಟನೆಯನ್ನ ಅಥವಾ ಆ ರೀತಿ ವರ್ತನೆಯನ್ನ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದೇ ಸರಿಯಲ್ಲ, ತಪ್ಪು. ನಿಜವಾಗ್ಲೂ ಹೇಳ್ತೀನಿ, ಈ ಘಟನೆ ಎಲ್ಲೂ ಆಗ್ಬಾರ್ದು. ಗುಜರಾತಲ್ಲೂ ಸಹ ಈ ರೀತಿಯ ಘಟನೆ ನಡೆದಿದೆ ಅಂತ ರೆಕಾರ್ಡ್ಸ್ ಇದೆ. ಗುಜರಾತಲ್ಲೂ ಸಹ ಚಪ್ಪಲಿ ಎಸೆದಿರುವ ಘಟನೆ I think 2008ರಲ್ಲಿ 9ರಲ್ಲಿ ನಡೆದಿದೆ. 2009ರಲ್ಲಿ ಒಂದು ಘಟನೆ ನಡೆದಿದೆ. ಈಗ ಇದು 2025ರಲ್ಲಿ ಮುಖ್ಯ ನ್ಯಾಯಮೂರ್ತಿಗಳಿಗೆ ಆ ಅಡ್ವೊಕೇಟ್ ಅವರು ನಡ್ಕೊಂಡಂತ ರೀತಿ ಇದೆಯಲ್ಲ, ನಿಜವಾಗ್ಲೂ ಶೋಚನೀಯ, ಆಮೇಲೆ ತುಂಬಾ ಅವಮಾನಕರ. ಆಮೇಲೆ ನಾವು ಯಾರೂ ಕೂಡ ಇದನ್ನ ಎಕ್ಸ್ಪೆಕ್ಟ್ ಮಾಡಿಲ್ಲ, ಮಾಡಬಾರ್ದು. We don't want this. ಯಾಕೆ ನಮ್ಮ ನೇಪಾಳ ಪರಿಸ್ಥಿತಿಗೆ ಭಾರತವನ್ನು ಕೊಂಡೊಯ್ಯಲು ಪರಿಸ್ಥಿತಿಗಳು ನಿರ್ಮಾಣ ಆಗ್ತಾ ಇದೆಯಾ ಗೊತ್ತಿಲ್ಲ. ಬಟ್ ಒಬ್ಬ ಮುಖ್ಯ ನ್ಯಾಯಾಧೀಶರು, ಅದು ಅವರ ಬ್ಯಾಕ್ಗ್ರೌಂಡ್ಗಳನ್ನು ನೋಡಿದಾಗ ನಮಗೆ ನಿನ್ನೆ ಆ ಘಟನೆ, I think we never expected and should not happened. ನಾನು ಇದ್ರ ಬಗ್ಗೆ ಟಿಪ್ಪಣಿಯನ್ನು ಮಾಡೋಕ್ಕೋಗಲ್ಲ, ಬಟ್ ಖಂಡನೀಯ, ಇದ್ ಮಾಡಬಾರ್ದಾಗಿತ್ತು, ಆಗಿದೆ. And being an advocate, being a citizen of this nation, being a person who respect the constitution, ಸಂವಿಧಾನದ ಕಡೆ ಸುಪ್ರೀಂ ಕೋರ್ಟ್ ಬರುತ್ತೆ, ಹೈಕೋರ್ಟ್ಸ್ ಬರುತ್ತೆ, ಕೋರ್ಟ್ಸ್ ಬರುತ್ತೆ, ಅದರಲ್ಲಿ ಮುಖ್ಯ ನ್ಯಾಯಾಧೀಶರು ಇರ್ತಾರೆ, ಅವ್ರದ್ದೇ ಆದಂಥ ಪವರ್ಸ್ ಇರ್ತದೆ. ನಮ್ಗೇನಾದ್ರೂ ಅದಕ್ಕೆ ಅನ್ಯಾಯ ಆಯಿತು ಅಂತಂದ್ರೆ ಅಥವಾ ನಮಗೆ ನ್ಯಾಯ ಸಿಕ್ಕಿಲ್ಲ ಅಂತಂದ್ರೆ ಅದನ್ನ ಅಪೀಲ್ ಹಾಕಕ್ಕೆ ವ್ಯವಸ್ಥೆಗಳಿದೆ. ಅದಕ್ಕೂ ಕೂಡ ನಮ್ಮ ಸಂವಿಧಾನದಲ್ಲಿ ವ್ಯವಸ್ಥೆ ಮಾಡಿಕೊಟ್ಟಿದೆ. ಅದನ್ನ ಬಿಟ್ಟು ಪರ್ಸನಲ್ ಆಗಿ ಒಬ್ಬ ಮುಖ್ಯ ನ್ಯಾಯಾಧೀಶರನ್ನ ಆ ರೀತಿ ನಡ್ಕೊಂಡಂತ ಘಟನೆ ನಮ್ಮೆಲ್ಲರಿಗೂ ಕೂಡ it's a very dark day in the history of the ಭಾರತದ ಇತಿಹಾಸದಲ್ಲಿ ಇದೊಂದು ಡಾರ್ಕ್ ಡೇ.
ಆ ಅಡ್ವೊಕೇಟ್ ಅವರು ನಮ್ಮ ಮುಖ್ಯ ನ್ಯಾಯಾಧೀಶರ ಜೊತೆನಲ್ಲಿ ಆ ರೀತಿ ನಡ್ಕೊಳ್ಬಾರ್ದಾಗಿತ್ತು. ಕ್ಷಮಿಸಲಾರದ ಅಪರಾಧ. ತಗೊಂಡೋಗಿ ನಾವು ಅವರನ್ನ ಆ ಚಪ್ಪಲಿ, ಆ ಶೂವನ್ನ ಅಥವಾ ಆ ಚಪ್ಪಲಿಯನ್ನ ಆ ದುರ್ಘಟನೆಯಲ್ಲಿ ಬಳಸಿದಂತ ವ್ಯಕ್ತಿನ ನಾವು ಯಾರು ಕೂಡ ಅವ್ರನ್ನ ತಗೊಂಡೋಗಿ ನೇಣಾಕಿ ಅಂತ ಹೇಳಕ್ ಹೋಗಲ್ಲ. But at the same time ಇದು ಕ್ಷಮಿಸಲಾರದ ಅಪರಾಧ ಅಂತ ಹೇಳ್ಬೋದು. ಅಂದ್ರೆ ಇದಕ್ಕೆ ಏನ್ ಪನಿಷ್ಮೆಂಟ್ ಕೊಟ್ಟರು ಕಡಿಮೆನೇನೆ. ಅಂತ ಒಂದು ಅಪರಾಧವನ್ನ ಆ ವ್ಯಕ್ತಿ ಮಾಡಿದ್ದಾರೆ, ಮಾಡಬಾರ್ದಾಗಿತ್ತು ಇದು. It's a really very sad state. ಭಾರತದ ಇತಿಹಾಸದಲ್ಲಿ ಅಥವಾ ಭಾರತದ ಈ ದಿನಗಳಲ್ಲಿ ಒಂದು ಕಪ್ಪು ದಿವಸ ಅಂತ ಹೇಳ್ಬೋದು. ನಿನ್ನೆ ದಿವಸ ಇದೆಯಲ್ಲ, it's a dark day in the history of humanity. ಅದು ಮಾಡಬಾರ್ದಾಗಿತ್ತು. ಯಾರು ತಪ್ಪೇ ಮಾಡಿಲ್ವಾ? ನೀವು ತಪ್ಪು ಮಾಡಲ್ವಾ? ಅಥವಾ ಶೂ ಎಸೆದಂಥ ವ್ಯಕ್ತಿ ಅಷ್ಟು ಶ್ರೇಷ್ಠನಾ? ಯಾವತ್ತೂ ತಪ್ಪೇ ಮಾಡಿಲ್ವಾ? ಎಲ್ಲ ಕಡೆ ನ್ಯಾಯನೇ ಕೊಡ್ಸಿದಾನ? ಕೊಡ್ಸಿದ್ರು ಕೂಡ ತಪ್ಪಾಗತ್ತೆ. ಆ ಕೊಡ್ಸಿದ್ರೆ ಆ ಪೀಠದಲ್ಲಿ ಕೂತ್ಕೊಂಡಿರುವಂತ ಮುಖ್ಯ ನ್ಯಾಯಮೂರ್ತಿಗಳು, ಆಮೇಲೆ ಆ ಪೀಠಕ್ಕೆ ತನ್ನದೇ ಆದಂಥ ಗೌರವ ಇದೆ. 34, 35 ಬೆಂಚ್ ಇದೆ ಸುಪ್ರೀಂ ಕೋರ್ಟಲ್ಲಿ. ಜನ ಏನು ಸಿಕ್ಕಿಲ್ಲ ಅಂದ್ರೆ, ಕೆಳಗಡೆ ಕೋರ್ಟಲ್ಲಿ ನ್ಯಾಯ ಸಿಕ್ಕಿಲ್ಲ ಅಂತಂದ್ರೆ, ಹೈಕೋರ್ಟಲ್ಲಿ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಸುಪ್ರೀಂ ಕೋರ್ಟ್ ಎಷ್ಟೋ ಕೇಸುಗಳಲ್ಲಿ ಜನರಿಗೆ ಒಂದು ರಿಲೀಫ್ ಅನ್ನ ಕೊಟ್ಟಿದೆ. ಆ ಸುಪ್ರೀಂ ಕೋರ್ಟ್ಗೆ ತನ್ನದೇ ಆದಂತ ಗೌರವ ಇದೆ. ಅಲ್ಲಿ ಕೂತ್ಕೊಂಡಿರೋ ನ್ಯಾಯಾಧೀಶರನ್ನ ನಾವೆಲ್ಲ ಗೌರವಿಸಬೇಕಾದ ವ್ಯವಸ್ಥೆಯ ಒಂದು ಅಂಗ. And it is our time bound ಏನೋ ರೆಸ್ಪಾನ್ಸಿಬಿಲಿಟಿ ನಮ್ದು, ಇದು ಜವಾಬ್ದಾರಿ ಕೂಡ. ಖಂಡಿತ ಇದು ಕ್ಷಮಿಸಲಾರದಂತ ಘಟನೆ. ಏನೇ ಶಿಕ್ಷೆ ಕೊಟ್ಟರು ಕೂಡ ಕಡಿಮೆ. ಬಟ್ ನಾನೇನು ಹೇಳಕ್ ಹೋಗೋದಿಲ್ಲ. ನಾನು let the system take its own course of action. ಅದು ಕ್ಷಮಿಸಲಾರದ ಅಪರಾಧ ಅನ್ನೋದಕ್ಕಿಂತ ಮಾನಸಿಕವಾಗಿ ಒಂದು ನೋವಾಗಿದೆ ಅಂತಾನೆ ಹೇಳ್ಬೋದು. ಬಟ್ ಆಗಬಾರ್ದಾಗಿತ್ತು, ಈ ಘಟನೆ ಆಗಬಾರ್ದಾಗಿತ್ತು. ಆ ಅಡ್ವೊಕೇಟ್ ಅವರು ಏನೇ ವಿಚಾರ ಇದ್ರೂ ಕೂಡ ಅವ್ರಿಗೆ ಪೀಠದಿಂದ ಅಥವಾ ನ್ಯಾಯಪೀಠದಿಂದ ಅವ್ರಿಗೆ ನ್ಯಾಯ ಸಿಕ್ಕಿಲ್ಲ ಅಂತಂದ್ರೆ ಅಪೀಲ್ ಹಾಕ್ಬೋದಾಗಿತ್ತು. ಅದನ್ನ ಬಿಟ್ಟು ನಿನ್ನೆ ಮಾಡಿರುವಂತ ಘಟನೆ ಇದೆಯಲ್ಲ, ನಿಜವಾಗ್ಲೂ ಅದು ಕ್ಷಮಿಸಲಾರದ ಅಪರಾಧ. ನಾವ್ ಯಾರು ಕೂಡ ಇದಕ್ಕೆ ನಮ್ಗೆ ಯಾರಿಗೂ ಕೂಡ ತುಂಬಾ ನೋವಾಗಿದೆ. I think if I am not wrong, ಪ್ರತಿಯೊಬ್ಬ ಭಾರತೀಯ ನಾಗರಿಕನಿಗೂ, ಯಾರು ಈ ವ್ಯವಸ್ಥೆಯಲ್ಲಿ ನಂಬಿಕೆ ಇಟ್ಟವ್ರಿಗೂ ನೋವಾಗಿದೆ ಅಂತ ಹೇಳುತ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. See, there is a way to, ಹಂಗಾರೆ ಅಲ್ಲಿ ಯಾವುದೋ ಧರ್ಮದ ಈ ವಿಚಾರಕ್ಕೆ ಅವರಿಗೆ ನ್ಯಾಯ ಸಿಕ್ಕಿಲ್ಲ ಅಂತಂದ್ರೆ, ಧರ್ಮಸ್ಥಳದ ವಿಚಾರದಲ್ಲಿ ನಮಗೆ ಕಳೆದ 3 ತಿಂಗಳಿಂದ ನ್ಯಾಯನೇ ಸಿಗಲ್ಲ ಅನಿಸ್ತಾ ಇದೆ. ಹಂಗಾರೆ ನಾವೆಲ್ಲ ಅದನ್ನೇ ಮಾಡ್ಲಿಕ್ಕಾಗತ್ತಾ? We are doing our own way of protest. ಅಲ್ಲಿ ಪ್ರೊಟೆಸ್ಟ್ಗಳು ಮಾಡ್ತಾ ಇದ್ದೀವಿ, ವಿಡಿಯೋಗಳನ್ನ ಮಾಡ್ತಾ ಇದ್ದೀವಿ, ಪ್ರಶ್ನೆ ಮಾಡ್ತಾ ಇದ್ದೀವಿ. ನಾವು ಯಾರು ಕೂಡ ಅಸಭ್ಯವಾಗಿ ವರ್ತನೆಗಳನ್ನ, ಆಮೇಲೆ ವ್ಯವಸ್ಥೆನಲ್ಲಿ ಅವಮಾನ ಮಾಡುವಂಥ ವ್ಯವಸ್ಥೆನಲ್ಲಿ ನಾವು ಯಾರು ಕೂಡ ಮಾಡ್ತಾ ಇಲ್ಲ. ನಮ್ಮದೇ ಆದಂಥ ರೀತಿಯಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಅಂಡ್ ಈವನ್ ಹಾಗಾದ್ರೆ ಅವ್ರಿಗೆ ಅನ್ಯಾಯ ಆಗಿದೆ ಅಂತಂದ್ರೆ, ಧರ್ಮಸ್ಥಳದ ವಿಚಾರದಲ್ಲಿ 6 ಕೋಟಿ ಕನ್ನಡಿಗರು ಕೂಡ ನೋಡ್ತಾ ಇದ್ದಾರೆ. ಧರ್ಮಸ್ಥಳದಲ್ಲಿ ವಿಚಾರದಲ್ಲಿ ಅನ್ಯಾಯ ಆಗಿದೆ. ಅನ್ಯಾಯ ಆದ್ರೂ ಕೂಡ ನಮ್ಗೆ ಒಂದಲ್ಲ ಒಂದ್ ದಿವಸ ನ್ಯಾಯ ಸಿಗುತ್ತೆ ಅಂತ ನಾವೆಲ್ಲರೂ ಕಾದು ಕುಳ್ಕೊಂಡು ನಮ್ಮ ಕೈಲಾದಂತ, ಈಗ ನೋಡಿ, ನಿನ್ನೆ we are doing dramas in ಡ್ರಾಮಾಗಳ ಮುಖಾಂತರ ಒತ್ತಡವನ್ನು ಹಾಕ್ತಾ ಇದ್ದೀವಿ, ನಾಟಕಗಳ ಮುಖಾಂತರ ಒತ್ತಡವನ್ನು ಹಾಕ್ತಾ ಇದ್ದೀವಿ, ಪ್ರೊಟೆಸ್ಟ್ಗಳ ಮುಖಾಂತರ ಒತ್ತಡವನ್ನು ಹಾಕ್ತಾ ಇದ್ದೀವಿ. ಸಂವಿಧಾನಿಕ ಧ್ವನಿಯನ್ನ, ಸಂವಿಧಾನ ಕೊಟ್ಟಿರುವಂತ ಧ್ವನಿಯನ್ನ ಈ ರೀತಿ ಫೇಸ್ಬುಕ್ ಮುಖಾಂತರ ನಾವು ಧ್ವನಿಯನ್ನ ಹೊರಗಡೆ ಹಾಕ್ತಾ ಇದ್ದೀವಿ. ನಮ್ಮ ಭಾರತ ದೇಶದ ಸಂವಿಧಾನ ನಮಗೆ ಹಕ್ಕನ್ನ ಕೊಟ್ಟಿದೆ, ಬಟ್ ಅವಮಾನ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ಅದು ಒಬ್ಬ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಯನ್ನ ಮಾಡುವಂಥದ್ದು ಎಷ್ಟು ಸರಿ? ಅದು ಆ ಕಾರಣ ಕೂಡ ವಿಚಿತ್ರವಾಗಿದೆ. ಖಂಡಿತವಾಗಿ ಕೂಡ ನಾವು ಇದನ್ನೆಲ್ಲ ಖಂಡಿಸ್ತೇವೆ. ಆಮೇಲೆ ನಮಗೆ ತುಂಬಾ ಬೇಜಾರಾಗಿದೆ, ನಮಗೆ ತುಂಬಾನೇ ಬೇಜಾರಾಗಿದೆ. ವಿಚಾರ ಏನೇ ಇರಲಿ, ಅವರಿಂದ ಇದು ಚೀಫ್ ಜಸ್ಟಿಸ್ ಗವಾಯಿ ಅವರಿಂದ ಕೆಲವರಿಗೆ ನ್ಯಾಯ ಸಿಕ್ಕಿರ್ಬೋದು, ಕೆಲವರಿಗೆ ನ್ಯಾಯ ಸಿಗದೇ ಇರ್ಬೋದು. ಹಂಗಂದ ಮಾತ್ರಕ್ಕೆ ಅವರನ್ನ ಅವ್ರ ಜೊತೆ ನಡ್ಕೊಂಡಂತ ರೀತಿ ಇದೆಯಲ್ಲ, I think ಇದು ಬರೀ ಅಪರಾಧ ಅಂತಾನೆ ಹೇಳಕ್ ಹೋಗಲ್ಲ, ಕ್ಷಮಿಸಲಾರದಂತ ಒಂದು ಕೃತ್ಯ ಅಂತ ಹೇಳ್ಬೋದು. ಇದಕ್ಕೆ ಯಾವ ಶಿಕ್ಷೆ ಕೊಟ್ಟರು ಕಡಿಮೆ ಅನ್ನೋದು ನನ್ನ ಒಂದು ಅನಿಸಿಕೆ. ನಾನು ಪ್ರಶ್ನೆ ಮಾಡೋಣ, ನಾನು ಸಿಎಂ ಸಿದ್ದರಾಮಯ್ಯನವ್ರನ್ನ ಪ್ರಶ್ನೆ ಮಾಡ್ತೀನಿ, ನಾನು ಮೋದಿ ಅವ್ರನ್ನ ಪ್ರಶ್ನೆ ಮಾಡ್ತೀನಿ, ಪೊಲೀಸ್ ಆಫೀಸರ್ಗಳನ್ನ ಪ್ರಶ್ನೆ ಮಾಡ್ತೀನಿ. But we never stoop to that level. ನಾವು ಆ ಲೆವೆಲ್ಗೆ ಯಾವತ್ತೂ ಹೋಗೋದಿಲ್ಲ. ನಾವು ಪ್ರಶ್ನೆ ಮಾಡಿದೀವಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ನಮ್ಮ ಈ ಸಂವಿಧಾನಿಕ ಹಕ್ಕನ್ನ ಮಾತಿನ ಮುಖಾಂತರ, ಈ ವಿಡಿಯೋಗಳ ಮುಖಾಂತರ ಪ್ರಶ್ನೆ ಮಾಡಿದ್ದೀವಿ. ಬಟ್ ಈ ರೀತಿ ಏನೋ ಅದು ಮುಖ್ಯ ನ್ಯಾಯಮೂರ್ತಿಯ ಕೋರ್ಟ್ ರೂಮಲ್ಲಿ. Thank you, thanks a lot. And definitely ನಾವೆಲ್ಲ ನಾಗರಿಕರೇ, ನಮಗೂ ಕೂಡ ಕೋಪ ಬರ್ತದೆ, ನಮಗೂ ಕೂಡ ಅನ್ಯಾಯಗಳಾಗಿದೆ. ನನ್ನ ಮೇಲೆ 5 FIR ಆಯಿತು, ನನ್ನ ಮೇಲೆ 5 FIR ಮಾಡಿದ್ರು. ಈಗ ನನ್ನ ಮೇಲೆ 5 FIR, ನನಗೆ ಸಂಬಂಧ ಇಲ್ಲದಂತ ನಾನು ಧ್ವನಿ ಮಾಡಿದ್ದಕ್ಕೆ ನನ್ನ ಮೇಲೆ 5 FIR ಮಾಡಿದ್ರು. ಈಗ ನಾವು ಕೂಡ ಅದೇ ರೀತಿ ನಡ್ಕೊಂಡ್ರೆ ಒಬ್ಬ ಅನಾಗರಿಕನಿಗೂ ಮತ್ತೆ ನಾಗರಿಕನಿಗೂ ಮತ್ತೆ ಸಂವಿಧಾನವನ್ನ ಗೌರವಿಸುವ ವ್ಯಕ್ತಿಗೂ ಏನ್ ಡಿಫ್ರೆನ್ಸ್ ಇರ್ತದೆ? ನಮಗೂ ಕೂಡ ನನ್ನ ಮೇಲೆ 5 FIR ಮಾಡಿದ್ರು. ಮತ್ತೆ ನನಗೆಷ್ಟು ಆಕ್ರೋಶ ಬಂದು ನಾನೇನ್ ಮಾಡ್ಬೋದು? ನಾವಿಲ್ಲ, ನಾವು ಬೇಲ್ ತಗೊಂಡ್ವಿ, ಹೈಕೋರ್ಟ್ಗೆ ಮೂವ್ ಮಾಡಿದೀವಿ. ಈ ವ್ಯವಸ್ಥೆನಲ್ಲಿ ನಮಗೆ ನಂಬಿಕೆ ಇದೆ. ಈ ವ್ಯವಸ್ಥೆನಲ್ಲಿ ಎಷ್ಟೇ ಕೂಲ್ಗೆಟ್ ಹೋಗಿರ್ಬೋದು, ಎಷ್ಟೇ ಹಾಳಾಗಿರ್ಬೋದು, ಈ ವ್ಯವಸ್ಥೆನಲ್ಲಿ ನಮಗೆ ನ್ಯಾಯ ಸಿಗುತ್ತೆ ಅಂತ ನಂಬಿಕೆ ಇದೆ. ಆ ವ್ಯವಸ್ಥೆನಲ್ಲೇ ನಾವು ನ್ಯಾಯ ಕೇಳ್ತೀವಿ ಹೊರತು ಆ ವ್ಯವಸ್ಥೆ ಬಿಟ್ಟು ನಾವು ಯಾರೂ ಕೂಡ ಹೊರಗಡೆ ಹೋಗಿ ಇಷ್ಟಪಡಲ್ಲ. ನಿನ್ನೆ ನಡೆದಂಥ ಘಟನೆ ಏನಿದೆ ತುಂಬಾ ನೋವಿನ ಸಂಗತಿ, ಆಗಬಾರ್ದಾಗಿತ್ತು, ಯಾಕಾಯ್ತು ಖಂಡಿತ ಗೊತ್ತಿಲ್ಲ. ಆಮೇಲೆ ಈ ಒಂದು ಕೃತ್ಯಕ್ಕೆ ಏನೇ ನೀವು ಶಿಕ್ಷೆ ಕೊಟ್ಟರು ಕೂಡ ಕಡಿಮೆ. ಅದು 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 ಗೊತ್ತಿಲ್ಲ. 90% of the people are hurt. 90% ಜನರಿಗೆ ತುಂಬಾ ಹರ್ಟ್ ಆಗಿದೆ. 10% they might be celebrating ನನ್ನ ನಾನಾ ಕಾರಣಗಳಿಂದ, ಬಟ್ ನಮಗೆಲ್ಲ ತುಂಬಾ ಹರ್ಟ್ ಆಗಿದೆ ಅಂತ ಈ ಮೂಲಕ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. And it's somebody is telling it's unpardonable. ಅದು ಶಿಕ್ಷೆ ಅಂತ ಹೇಳಲಿಕ್ಕಾಗಲ್ಲ, ನಾನು ಅಪರಾಧ ಅಂತಲೂ ಹೇಳಕ್ ಹೋಗಲ್ಲ.
ನಾನು ನನ್ನ ಆತ್ಮಸಾಕ್ಷಿಗೆ ಕೇಳೋದಾಯ್ತು ಅಂತಂದ್ರೆ ಅದು ಕ್ಷಮಿಸಲಾರದಂತ ಒಂದು ಕೃತ್ಯ ಅಂತ ಹೇಳ್ತೀನಿ. ಏನೇ ಶಿಕ್ಷೆ ಕೊಟ್ಟರು ಕೂಡ ಕಡಿಮೆ ಅಂತಾನೂ ಹೇಳ್ತೀನಿ. ಹಾಗಂತ ನಾನು ಶಿಕ್ಷೆ ಕೊಡಿ ಅಂತಲೂ ಹೇಳಲ್ಲ, ಕೊಡಬೇಡಿ ಅಂತಲೂ ಹೇಳಕ್ ಹೋಗಲ್ಲ. ನನ್ನ ಮನಸ್ಸಿಗೆ, ನಮ್ಮ ಮನಸ್ಸಿಗೆ ನ್ಯಾಯ, ಆ ಮುಖ್ಯ ನ್ಯಾಯಾಧೀಶ ಮಾಡಿದ್ದು ಕೃತ್ಯ ಏನಿದೆಯಲ್ಲ, ನಮ್ಮೆಲ್ಲರ ಮನಸ್ಸಿಗೆ ನೋವಾಗಿದೆ. ನಾವೆಲ್ಲ ಎಷ್ಟೇ ವಿರೋಧ ಮಾಡ್ಬೇಡಿ, ನನಗೆ ನ್ಯಾಯ ಸಿಕ್ಕಿಲ್ಲ ಅಂತ ಹೇಳ್ಬೋದು, ಸಿಗುತ್ತೆ ಮತ್ತೊಂದು ಕಡೆ. ಬಟ್ ಆ ಕೃತ್ಯ ಮಾತ್ರ ಮಾಡಬಾರ್ದು. ಆ ಇದೆಯಲ್ಲ, ಆ ರೀಸನ್ ಇದೆಯಲ್ಲ, ಆ ಕೃತ್ಯಕ್ಕೂ ರೀಸನ್ ಕೂಡ ತುಂಬಾ I think ಯಾರು ಕೂಡ ಒಪ್ಪೋದಿಲ್ಲ ಈ ವಿಚಾರವನ್ನ. ಧನ್ಯವಾದಗಳು. ಮತ್ತೊಮ್ಮೆ ಮಗದೊಮ್ಮೆ ಇತಿಹಾಸದಲ್ಲಿ ಒಂದು ಕಪ್ಪು ದಿನ ಅಂತ ಹೇಳ್ಬೋದು. Yesterday it was a very dark day in terms of ನಮ್ಮ ಬಿಹೇವಿಯರ್ಗಳನ್ನ ತಿದ್ಕೊಳ್ಳುವಂಥ ದಿನಗಳು ಅಂತ ಹೇಳ್ಬೋದು. ತಪ್ಪು ಯಾರು ಬೇಕಾದ್ರೆ ಮಾಡ್ಬೋದು, ಬಟ್ ಆ ತಪ್ಪನ್ನ ಈ ಮಟ್ಟದಲ್ಲಿ ಯಾರು ಮಾಡಬಾರ್ದು. ಅದು ಹೇಳ್ದಲ್ಲ, ತಪ್ಪಿಗೆ ಶಿಕ್ಷೆ ಇರುತ್ತೆ, ಬಟ್ ಇದು ಕ್ಷಮಿಸಲ್ಲ. ಇದು ನೀವು ಶಿಕ್ಷೆ ಎಷ್ಟು ಕೊಟ್ಟರು ಕೂಡ ಕ್ಷಮಿಸಲಾರದಂಥ ತಪ್ಪನ್ನ ಈ ವ್ಯಕ್ತಿ ಮಾಡಿದ್ದಾರೆ, ಈ ವಕೀಲರು ಮಾಡಿದ್ದಾರೆ. We are really deeply hurt the behaviour and it's a dark day yesterday. Thank you.